Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಅದು ಎರಡು ಸಾವಿರದ ಎರಡರ ಸಮಯ. ಗುಜರಾತಿನಲ್ಲಿ ಭಯಾನಕ ಹತ್ಯಾಕಾಂಡ ನಡೆದಿತ್ತು. ಅಲ್ಲಿ ಮುಸ್ಲಿಮರ ನರಮೇಧ ನಡೆದಿತ್ತು. ಆವಾಗ ಎಸ್ ಎಂ ಕೃಷ್ಣ ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದರು. ಆವಾಗ ಅವರು ಗುಜರಾತ್ ಹತ್ಯಾಕಾಂಡ ವಿರೋಧಿಸಿ ಅಲ್ಲಿನ ಸಿಎಂ ಆಗಿದ್ದ Narendra Modi ಅವರ ಮೇಲೆ ಆಕ್ರೋಶಗಳನ್ನು ವ್ಯಕ್ತಪಡಿಸಿದ್ರು. ಮೋದಿಯವರನ್ನ ಕೋಮುವಾದಿ ಎಂದು ಜರೆದಿದ್ರು. ಮೋದಿಯವರು ಕೋಮುವಾದಿಗಳ ಪರವಾಗಿ ನಿಂತಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ರು. ಮೋದಿಯಂತೆ ಬೇರೆ ಯಾವ ಮುಖ್ಯಮಂತ್ರಿಯೂ ತಾನು ಕೋಮುವಾದದ ಪರವಾಗಿ ನಿಂತುಕೊಂಡಿದ್ದೇನೆ ಅಂತ ತೋರಿಸುವ ರೀತಿಯಲ್ಲಿ ನಡೆದುಕೊಂಡಿರಲಿಲ್ಲ ಅಂತ ಹೇಳಿದವರು ಎಸ್ ಎಂ ಕೃಷ್ಣ ಅವರು. ಈ ಮಾತನ್ನು ಆಡಿದ್ದು ಎರಡ್ ಸಾವಿರದ ಎರಡು ಜೂನ್ ತಿಂಗಳಿನಲ್ಲಿ ಬೆಂಗಳೂರಿನ ನ್ಯಾಷನಲ್ ಲಾ ಕಾಲೇಜಿನಲ್ಲಿ ನಡೆದ ಮಾಧ್ಯಮ ಕಾರ್ಯಕ್ರಮದಲ್ಲಿ. ಅದೇ ಕಾರ್ಯಕ್ರಮದಲ್ಲಿ ಅವರು ಅಂದಿನ ಪ್ರಧಾನಿ ವಾಜಪೇಯಿ ಮತ್ತು BJP ವಿರುದ್ಧ ಮಾತನಾಡಿದರು. ಜಾತ್ಯತೀತೆಯ ಪರವಾಗಿ ಕೋಮುವಾದಕ್ಕೆ ವಿರುದ್ಧವಾಗಿ ಪಾಠ ಮಾಡಿದ್ರು. ಅದಕ್ಕೂ ಮುಂಚೆ ಎರಡ್ ಸಾವಿರದ ಎರಡರಲ್ಲಿ ಮಾರ್ಚ್ ತಿಂಗಳಿನಲ್ಲಿ ಗುಜರಾತ್ ನರಮೇಧಕ್ಕೆ ವಿರುದ್ಧವಾಗಿ ಅವರು ಬೆಂಗಳೂರಿನಲ್ಲಿ ಧರಣಿ ಕೂತಿದ್ರು. ಆ ಧರಣಿಯಲ್ಲಿ ಸರ್ವಧರ್ಮೀಯರನ್ನ ಸೇರಿಸಿದ್ರು. ಭಾರತ ಸರ್ವಧರ್ಮ ಭಾರತ ಎಂಬ ಸಂದೇಶವನ್ನ ರವಾನಿಸಿದ್ರು. ಸರ್ವಧರ್ಮ ಭಾವೈಕ್ಯತಾ ಸಂಕಲ್ಪ ದಿವಸ ಹೆಸರಿನ ಆ ಧರಣಿಯಲ್ಲಿ ಅವರು ಗುಜರಾತಿನ ಮೋದಿ ಸರ್ಕಾರದ ಹಿಂದುತ್ವಕ್ಕೆ ವಿರುದ್ಧವಾಗಿ ಭಾರತತ್ವ ಘೋಷಣೆ ಹೊರಡಿಸಿದ್ರು. ನಮ್ಮದು ದ್ವೇಷ ಮಾಡುವ ಹಿಂದುತ್ವ ಅಲ್ಲ, ನಮ್ಮದು ಎಲ್ಲರನ್ನ ಒಳಗೊಳ್ಳುವ ಭಾರತ ಎಂದಿದ್ರು. ಆರ್ ಎಸ್ ಎಸ್ನ ಪ್ರಯತ್ನಗಳನ್ನ ಸದ್ಭಾವನೆಯ ಕಡೆಗೆ ಇರಬೇಕೆಂದು ಸಲಹೆ ಕೊಟ್ಟಿದ್ರು. ಆವಾಗ ಎಸ್ ಎಂ ಕೃಷ್ಣ ಅವರು ಪಕ್ಕಾ ಸೈದ್ಧಾಂತಿಕ ರಾಜಕಾರಣಿಯಾಗಿದ್ರು. ಜಾತ್ಯತೀತ ತತ್ವದಲ್ಲಿ ನಡೀತಾ ಇದ್ರು. ಅದೇ ಸಿದ್ಧಾಂತವನ್ನ ಎತ್ತಿ ಹಿಡಿದಿದ್ರು. ಸೈದ್ಧಾಂತಿಕ ತಳಹದಿಯಲ್ಲೇ ಅವರ ರಾಜಕಾರಣ ಕೂಡ ಸಾಗಿತ್ತು. ಅವರು ಸಮಾಜವಾದಿ ಜಾತ್ಯತೀತ ತತ್ವದಡಿ ಸಾಗಿದ್ರು. ಆದ್ರೆ ಅದೇ ಎಸ್ ಎಂ ಕೃಷ್ಣ ಕೊನೆಗೆ ತನ್ನ ಸೈದ್ಧಾಂತಿಕ ವಿಚಾರಕ್ಕೆ ವಿರುದ್ಧವಾದ BJP ಯನ್ನ ಅಪ್ಪಿಕೊಂಡ್ರು. ಅಷ್ಟೇ ಅಲ್ಲ, ಯಾರನ್ನ ತಾನು ಕೋಮುವಾದಿ ಎಂದು ಜರೆದಿದ್ರು ಅದೇ ಮೋದಿಯವರನ್ನ ಹಾಡಿ ಹೊಗಳಿದ್ರು. ಅವರ ನಾಯಕತ್ವವನ್ನು ಪ್ರಶಂಸಿದ್ರು. ಮೋದಿಯಿಂದ ತಾನು ಪ್ರಭಾವಿತನಾಗಿದ್ದೇನೆ ಅಂತಾನು ಹೇಳ್ಬಿಟ್ರು. ಗುಜರಾತ್ ಹತ್ಯಾಕಾಂಡ ನಡೆದಾಗ ಪಾಪಿಯಂತೆ ಕಂಡ ವ್ಯಕ್ತಿ ಅದಾಗಿ ಹದಿನೈದು ವರ್ಷಗಳ ಬಳಿಕ ಪ್ರಭಾವಿತನಾಗ್ತಾರೆ ಅಂದ್ರೆ ಏನರ್ಥ? ಅಲ್ಲಿಗೆ ಎಸ್ ಎಂ ಕೃಷ್ಣ ಅವರ ಸಿದ್ಧಾಂತ ಅವತ್ತು ಸತ್ತು ಹೋಗಿತ್ತು ಎಂದರ್ಥ ಅಲ್ವಾ? ಅಸಲಿಗೆ ಎರಡ್ ಸಾವಿರದ ಹದಿನೇಳರಲ್ಲಿ BJP ಸೇರಿ ಮೋದಿಯವರನ್ನ ಹೊಗಳಿದಾಗ್ಲೇ ಎಸ್ ಎಂ ಕೃಷ್ಣ ಸೈದ್ಧಾಂತಿಕವಾಗಿ ಜೀವ ಕಳೆದುಕೊಂಡಿದ್ರು. ಆದರೆ ಭೌತಿಕವಾಗಿ ಅವರು ಇವತ್ತು ಕೊನೆ ಉಸಿರೆಳೆದಿದ್ದಾರೆ. ಸತ್ತ ಮೇಲೆ ವ್ಯಕ್ತಿಯ ಕೆಟ್ಟದನ್ನ ಹೇಳಬಾರ್ದು. ಏನಿದ್ರು ಒಂದೆರಡು ಒಳ್ಳೆ ಮಾತುಗಳನ್ನೇ ಹೇಳಬೇಕು, ಆದರೆ ಸತ್ಯ ಮುಚ್ಚಿಡಬೇಕು ಅಂತ ಏನೂ ಇಲ್ಲ. ಕೆಟ್ಟದ್ದನ್ನ ಆಡಬಾರ್ದು ನಿಜ, ಆದರೆ ಸತ್ಯವನ್ನ ಹೇಳಲೇಬೇಕಾಗತ್ತೆ. ಸಿದ್ಧಾಂತಕ್ಕೆ ಮೋಸ ಮಾಡುವವರು, ವಿಚಾರಗಳಿಗೆ ದ್ರೋಹ ಮಾಡುವವರು ಯಾರೇ ಆಗಿದ್ರೂ ಅವರ ಬಗ್ಗೆ, ಅವರ ವಿಶ್ವಾಸ ದ್ರೋಹದ ಬಗ್ಗೆ ಹೇಳಲೇಬೇಕು. ಎಸ್ ಎಂ ಕೃಷ್ಣ ಅವರನ್ನ ನಾವು ಜೆಂಟಲ್ ಮ್ಯಾನ್, ಸ್ಟೇಟ್ಸ್ ಮ್ಯಾನ್, ಅಜಾತ ಶತ್ರು, ಟಿಪ್ ಟಾಪ್ ರಾಜಕಾರಣಿ ಅಂತೆಲ್ಲ ಹೇಳ್ತೇವೆ. ಅದೇ ರೀತಿ ಅವರು ತನ್ನ ಸಿದ್ಧಾಂತಕ್ಕೆ ದ್ರೋಹ ಮಾಡಿದ್ರು, ತನ್ನ ವಿಚಾರಧಾರೆಗೆ ಮೋಸ ಮಾಡಿದ್ರು, ತನ್ನ ಪಕ್ಷಕ್ಕೆ ನಂಬಿಕೆ ದ್ರೋಹ ಮಾಡಿದ್ದರು ಅನ್ನೋದನ್ನ ಹೇಳ್ಬೇಕಲ್ಲ. ಎಸ್ ಎಂ ಕೃಷ್ಣ ಅವರು ರಾಜಕೀಯ ಆರಂಭಿಸಿದ್ದು Congress ನಿಂದ ಅಲ್ಲ. ಅವರು ಸಮಾಜವಾಗಿ ಸ್ವತಂತ್ರ ರಾಜಕಾರಣ ಆರಂಭಿಸಿದವರು. ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇರಿಸಿದ್ರು, ಅದೇ ತತ್ವದಡಿ ರಾಜಕೀಯ ಆರಂಭಿಸಿದರು. ಆ ಕಾರಣಕ್ಕೆ ಅವರು Congress ಪಾಲಾದರು. ಆ ಕಾರಣಕ್ಕೆ ರಾಜಕಾರಣದಲ್ಲಿ ಎಸ್ ಎಂ ಕೃಷ್ಣ ಅವರಿಗೆ ಎಲ್ಲ ಅಧಿಕಾರಗಳನ್ನ, ಸ್ಥಾನಮಾನಗಳನ್ನ, ಗೌರವಾಧಾರಗಳನ್ನ ಕೊಟ್ಟಿದ್ದು Congress ಪಕ್ಷ. Congress ಪಕ್ಷದಿಂದಲೇ ಅವರು ಅಷ್ಟೊಂದು ಹುದ್ದೆಗಳನ್ನ, ಸಾಂವಿಧಾನಿಕ ಸ್ಥಾನಮಾನಗಳನ್ನ ಪಡೆದಿದ್ರು. ಅವರನ್ನ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಸಚಿವರನ್ನಾಗಿ ಮಾಡಿದ್ದು Congress ಪಕ್ಷ. ಸ್ಪೀಕರ್ ಸ್ಥಾನ ಕೊಟ್ಟಿದ್ದು Congress ಪಕ್ಷ. ಅವರನ್ನ ಡಿ ಸಿ ಎಂ ಮಾಡಿದ್ದು Congress ಪಕ್ಷ. ಬಳಿಕ ಮುಖ್ಯಮಂತ್ರಿ ಮಾಡಿದ್ದು Congress ಪಕ್ಷ. ಅವರಿಗೆ ರಾಜ್ಯಪಾಲರ ಸ್ಥಾನ ಸಿಕ್ಕಿದ್ದು ಕೂಡ Congress ಪಕ್ಷದಿಂದ. ಬಳಿಕ ಅವರ ಇಳಿ ವಯಸ್ಸಿನಲ್ಲೂ ಅವರಿಗೆ ಕೇಂದ್ರದ ಮಹತ್ವದ ವಿದೇಶಾಂಗ ಸಚಿವ ಸ್ಥಾನ ನೀಡಲಾಗಿತ್ತು. ಕೇವಲ ಪ್ರಧಾನಿ ಮತ್ತು ರಾಷ್ಟ್ರಪತಿ ಹುದ್ದೆ ಬಿಟ್ಟು ಉಳಿದೆಲ್ಲ ಸ್ಥಾನಮಾನಗಳನ್ನ Congress ಪಕ್ಷ ಅವರಿಗೆ ನೀಡಿತ್ತು. ಆದರೂ ಅವರು ಕೊನೆಗೆ Congress ಪಕ್ಷವನ್ನ ತೊರೆದರು. Sonia Gandhi ಮತ್ತು Rahul Gandhi ನಾಯಕತ್ವದಡಿ ಕೆಲಸ ಮಾಡಲು ಸಾಧ್ಯವಿಲ್ಲ ಅಂತ ಅವರು Congress ನಿಂದ ತೊರೆದರು. ಅವರನ್ನ ಸಿ ಎಂ ಮಾಡುವಾಗ, ಅವರನ್ನ ಗವರ್ನರ್ ಮಾಡುವಾಗ, ಅವರನ್ನ ವಿದೇಶಾಂಗ ಸಚಿವ ಮಾಡಿದಾಗ Congress ಪಕ್ಷದಲ್ಲಿ Sonia Gandhi ಅವರ ನೇತೃತ್ವವೇ ಇತ್ತು. ಹಾಗೆ Rahul Gandhi ಕೂಡ ಆಗಲೇ ಮುನ್ನೆಲೆಗೆ ಬಂದಿದ್ರು. ಆದರೆ ಅಧಿಕಾರದಲ್ಲಿರುವಾಗ ಅವರಿಗೆ Sonia Gandhi ಮತ್ತು Rahul Gandhi ಅವರ ನೇತೃತ್ವದ ಇರುಸು ಮುರುಸು ತಂದಿರಲಿಲ್ಲ. ಅಧಿಕಾರ ಹೋಗಿ ಮನೆಯಲ್ಲಿ ಕೂತಾಗ ಅವರಿಗೆ ಆ ಬಗ್ಗೆ ಜ್ಞಾನೋದಯ ಆಗಿತ್ತು. ಅದೇನೇ ಇರಲಿ, ಅವರು Congress ತೊರೆದಿರುವುದು ಓಕೆ, ಆದರೆ ಅವರು BJP ಸೇರಿದ್ದು not okay. ಯಾಕೆಂದ್ರೆ ಅವರು ತನ್ನ ರಾಜಕಾರಣದುದ್ದಕ್ಕೂ BJP ಯ ಸಿದ್ಧಾಂತವನ್ನ ವಿರೋಧಿಸುತ್ತಾ ಬಂದವರು, ಹಾಗೆ ಆರ್ ಎಸ್ ಎಸ್ ಐಡಿಯಾಲಜಿಗಳಿಗೆ ವಿರುದ್ಧವಾಗಿದ್ದವರು. ಆದರೆ ಕೊನೆಯ ದಿನಗಳಲ್ಲಿ ಅವರು BJP ಸೇರಿ ಮೋದಿಯವರನ್ನ ಹೊಗಳಿ ಆರ್ ಎಸ್ ಎಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜೀವನದುದ್ದಕ್ಕೂ ತಾನು ನಂಬಿಕೊಂಡು ಬಂದಿದ್ದ ತತ್ವ ಸಿದ್ಧಾಂತಗಳಿಗೆ, ತಮ್ಮ ವಿಚಾರಗಳಿಗೆ ವಿರುದ್ಧವಾಗಿ ನಡೆದುಕೊಂಡ್ರು. ಎಲ್ಲ ಅಧಿಕಾರ ಅಂತಸ್ತು ನೀಡಿದ ಪಕ್ಷದ ನಂಬಿಕೆಗೂ ದ್ರೋಹ ಮಾಡಿದ್ರು. ಇದನ್ನ ನಾವು ಎಸ್ ಎಂ ಕೆ ಮಾಡಿರುವ ಆತ್ಮವಂಚನೆ ಅಂತಾನೆ ಭಾವಿಸಬೇಕಾಗತ್ತೆ. ಹಾಗಾಗಿ ಎಸ್ ಎಂ ಕೃಷ್ಣ ಅವರ ಕೊನೆ ದಿನಗಳ ರಾಜಕಾರಣ ಯಾರಿಗೂ ಮಾದರಿಯಾಗದೇ ಇರಲಿ.